ಹಾಂ ಸ್ನೇಹಿತರೆ, ವಾಲ್ಪರಾಯಿಂದ ಇವಾಗ ಮಂಕಿ ಫಾಲ್ಸ್ ಕಡೆ ಹೋಗ್ತಾ ಇದ್ದೀನಿ. ಸೊ ಇಲ್ಲೊಂದು ನೋಡಿ ರಿವರ್ ಹೆಂಗೆ ಹೋಗ್ತಾಯಿದೆ ನೋಡಿ. ಅಲ್ಲಿ ಬಿಸಿಲಿದೆ, ಇಲ್ಲಿ ಈ ಪಾಟೆ ಹಿಮ ತುಂಬ್ಕೊಂಡಿದೆ. ಯಪ್ಪ ಏನು ಹೇಳಿ ಸ್ನೇಹಿತರೆ, ಕ್ರೇಜಿ ಅಲ್ಲ. ಸೊ ಇವಾಗ ಮಂಕಿ ಫಾಲ್ಸ್ಗೆ ಹೋಗಿ ಅಲ್ಲಿಂದ ಕುನ್ನೂರು ಕಡೆ ಹೊರಡೋಣ ಅಂತ ನೋಡಿದ್ರೆ ಈ ಥರ ಮಿಸ್ಟಿದೆ ಸ್ನೇಹಿತರೆ. ವಾಲ್ಪರಾಯಿಂದ ಮಂಕಿ ಫಾಲ್ಸ್ ಒಂದು ಟ್ವೆಂಟಿ ತ್ರೀ ಕಿಲೋಮೀಟ್ರ್ ಆಗುತ್ತೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಹಂಗೆ ಕುನ್ನೂರು ಹೋಗ್ತೀವಿ, ಊಟಿ ಕುನ್ನೂರಿಗೆ. ಅಲ್ಲಿಂದ ಟೋಟಲ್ಲು ಒಂದು ನೂರ ಮೂವತ್ತು ನೂರ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಗೆ ಮಂಕಿ ಫಾಲ್ಸಿಂದ. ಮಧ್ಯಾಹ್ನ ಎರಡು ಗಂಟೆ ಈ ಥರ ಚಳಿ ಹಿಮ, ಅಪ್ಪ ಹೆವಿ ಕೋಲ್ಡ್ ಮಾತ್ರ. ಎಲ್ಲ ನಡುಗ್ತಾ ಹೋಗ್ತಾ ಇದ್ದಾರೆ. ಓ ನೋಡಿ ಹೆಂಗೆ ಹೋಗ್ತಾ ಇದೆ. ವಾ ಇಲ್ಲಿ ನೋಡ್ಗುರು, ಟೆಂಟ್ ಒಳಗೆ ಬಂದ್ವಿ, ಹೆಂಗಿದೆ ನೋಡಿ ವ್ಯೂ.
Valparai ಬರೋ ರೂಟಲ್ಲಿ ಈ ವಾಟರ್ ಫಾಲ್ ವಿಲೇಜು ಇದೊಂದು ಫೇಮಸ್ಸು. ಫೋಟೋಶೂಟ್ಗೆ ಅಂತಲೇ ಬೇಜಾನ್ ಜನ ಇಲ್ಲಿ ನಿಂತ್ಕೊಳ್ತಾರೆ ಬಂದವರು. ನೋಡ್ರಿ, ಇದೆ ವಾಟರ್ ಫಾಲ್ ವಿಲೇಜು. ಚೆನ್ನಾಗಿದೆ ಫೋಟೋಶೂಟ್ಗೆ. ಬಟ್ ಹೋಗೋರಿಗೆ ದಾರಿ ಮಾಡಿಕೊಡ್ಬೇಕು ನಾವು. ಚೆನ್ನಾಗಿದೆ ಅಲ್ಲ ನೋಡಿ. ಇವ್ರು ಇನ್ನೂ ಇಲ್ಲೇ ಅವರಲ್ಲ ಗುರು. ಅಂದರೆ ಘಾಟ್ ಹಿಡಿಯುವಾಗ ಇಲ್ಲೊಂದು ಸಿಟಿ ಕಾಣಿಸುತ್ತೆ ನೋಡಿ. ಘಾಟ್ ಎಂಡ್ ಆಗಬೇಕಾದ್ರೆ ನೋಡಿ ಒಳ್ಳೆ ವ್ಯೂ ಇದೆ ಮಾತ್ರ. ಮುಂದೆ ಒಂದು ರಿವರ್ ಇದೆ, ಕ್ರೇಜಿ ಮಾತ್ರ. ನೋಡಿ ಹೆಂಗಿದೆ, ಕ್ರೇಜಿ ಅಲ್ಲ. ಇಲ್ಲೆಲ್ಲಾದರೂ ಹಾಕಿ ಒಂದು ವೀಡಿಯೋ ತಗೋಬೋದಾಗಿತ್ತು. ಏನಿದೆ ನೋಡಿ. ಓ, ಇಲ್ಲೆಲ್ಲ ನಿಲ್ಸೋಗಿಲ್ಲ, ಹೆಂಗಿದೆ ನೋಡಿ, ಕ್ರೇಜಿ ಅಲ್ಲ. ಇನ್ನೊಂದು ಹನ್ನೊಂದು ಹೇರ್ ಪಿನ್ ಬೆಂಡ್ ಇದೆ. ನಲ್ವತ್ತು ಟೋಟಲಿ ನಲ್ವತ್ತಿದೆ ಇದರಲ್ಲಿ ಹೇರ್ ಪಿನ್ ಬೆಂಡು. ಓ, ಸಾಕು ಸಾಕಾಗೋಯ್ತು ಗುರು. ನೋಡಿ ವ್ಯೂ ಹೆಂಗಿದೆ.